Hello, I am 9481156540, 9481156540. ನನ್ನ ಹೆಸರು ಡಾಕ್ಟರ್ ಪಾರಂಪಳ್ಳಿ ಸುರೇಂದ್ರ ಉಪಾಧ್ಯಾಯ ಅಂತೇಳಿ. ಈಗ ನಿಮಗೆ ವಾರ್ಷಿಕ ಫಲಗಳನ್ನು ಮಿಥುನ ರಾಶಿಯವರಿಗೆ ಹೇಳಲಿಕ್ಕಿದ್ದೇನೆ. ಈಗ ನಾನು ಯಾವ ರೀತಿಯ ಬರವಣಿಗೆಯನ್ನು ಬರೆಯಲಿಲ್ಲ, ಹಾಗೆ ನಿಮಗೆ ಹೇಳಲಿಕ್ಕಿದ್ದೇನೆ. ನೋಡಿ, ಈಗ ನಾನು 1-1-2019 ಪ್ರಥಮವಾಗಿ ಜಾತಕವನ್ನು ಸೂರ್ಯೋದಯದ ಹೊತ್ತಿಗೆ ಅಂದರೆ 6:45:26 ತೆಗೆದು ಹಾಕಿ ತೆಗೆದಿದ್ದೇನೆ. ಆಮೇಲೆ ಏನು ಮಾಡಿದೆ ಅಂದರೆ ಇಲ್ಲಿ ಇರುವ ತಾಜಕವನ್ನು ಒತ್ತಿದೆ. ನಾನು ಏನು ಕಷ್ಟ ಮಾಡಲಿಲ್ಲ ನೋಡಿ. ಅವರ PVR Narasimha Rao is the great person. He has designed a beautiful horoscope software which cannot be done by anybody. Such a brilliant brain. I started, in fact, I went for MSc Electronics only to develop this software, but I could not able to do it till date. Whatever it may be, it depends upon individual to individual intelligence level. Namo Namo PVR Narasimha Rao, wherever you are there, please accept my heartiest salute to you. Okay? Uddanda Pranam. Now find the Tajaka chart. See, click here. When you click here, you will get a Tajaka chart for 2019. If you click here, Mudda Dasha, you will get. If you click here, Pratyagini Dasha, Pratyayani Dasha, you will get. Narayana Dasha, if you get. Harshabala, you will get. Like that. Harshabala, why you want this Panchavargiya Bala also, whether that planetary strength is there or not. ಗೊತ್ತಾಯ್ತಾ? ಈಗ ನೋಡಿ, ಇಲ್ಲಿ ನಾನೀಗ ಗ್ರಾಫ್ ಇದನ್ನು ಒತ್ತಿದವಾಗ ನಿಮಗೆ ಇಲ್ಲಿ ಗೊತ್ತಾಗ್ತದೆ ನೋಡಿ, ಸೂರ್ಯನಿಗೆ 150% ಬಲವಿದೆ, ಚಂದ್ರನಿಗೆ 95% ಇದೆ, ಮಂಗಲನಿಗೆ 150% ಇದೆ, ಶನಿಗೆ 126% ಇದೆ, ಮತ್ತು ಉಳಿದ ಗ್ರಹಗಳಿಗೆಲ್ಲ 109 ಶುಕ್ರ, 93, 99, 95 ಚಂದ್ರ, ಬುಧನಿಗೆ 99. ಇದನ್ನ ಇಲ್ಲಿ ವರ್ಷ ಇಷ್ಟ ಫಲವನ್ನು ಯಾರು ಕೊಡ್ತಾನೆ? ಮಂಗಲ್ 36.6% ಕೊಡ್ತಾನೆ, ಶನಿ ಬರೇ 2.1% ಕೊಡ್ತಾನೆ. ನೋಡಿ, ಇದನ್ನ ನಿಮಗೆ ಪಂಚವರ್ಗೀಯ ಬಲದಲ್ಲಿ ನಿಮಗೆ ನೋಡಬೇಕಾಗತ್ತೆ. ಈಗ ನನಗೆ ತಾಜಕವನ್ನು ನಾನು ಒತ್ತಿದ್ದೇನೆ, ಆಲ್ರೆಡಿ ಒತ್ತಿದ್ದೇನೆ. ಅದನ್ನು ಹೇಗೆ ಗೊತ್ತಾಗಿತ್ತು ಒತ್ತಿದ್ದೇನೆ ಅನ್ನೋದಕ್ಕೆ ಇಲ್ಲಿ ನೋಡಿ ಮುಂತಾ ಪಾಯಿಂಟ್ ಬರ್ತದೆ, ಇಲ್ಲಾಂದ್ರೆ ಮುಂತಾ ಬರುವುದಿಲ್ಲ. ಮುಂತಾ 16 ಡಿಗ್ರಿ 12 ನಿಮಿಷ 44.91 ಸೆಕೆಂಡ್ ಅಲ್ಲಿ ಇದರಲ್ಲಿ ಧನುರಲ್ಲಿ ಆಯ್ತಾ. ಅದೇ ಸೂರ್ಯನ ಡಿಗ್ರಿ ನೋಡಿ 16 ಡಿಗ್ರಿ 12 ನಿಮಿಷ 48.26 ಸೆಕೆಂಡ್. ನೀವು ಒರಿಜಿನಲ್ ಕುಂಡಲಿ ನಾನೀಗ ನೋಡಿದ್ರು ಕೂಡ ತಾಜಕ ತಾಜಕ ಒತ್ತುವುದಿಲ್ಲ, ಬ್ಯಾಕ್ ಟು ನೇಟಲ್ ಚಾರ್ಟ್ ಒತ್ತುತ್ತೇನೆ. ಈಗ ಬೇಸಿಕ್ಸ್ ಅಲ್ಲಿ ಹೋಗ್ತೇನೆ ನೋಡಿ, ಮುಂತಾ ಪಾಯಿಂಟ್ ಇಲ್ಲ, ಸ್ಪೆಷಲ್ ಪಾಯಿಂಟ್ ಪಕ್ಕದಲ್ಲಿ ಮುಂತಾ ಇದೆ, ಅದು ಇಲ್ಲ. ಸೂರ್ಯನ ಡಿಗ್ರಿ ಎಷ್ಟಿದೆ ನೋಡಿ, 16 ಡಿಗ್ರಿ 12 ನಿಮಿಷ 48.26 ಇಂಚ ಇದು ಸೆಕೆಂಡ್ಸ್, ಹೌದಾ? ಈಗ ತಾಜಕವನ್ನು ಒತ್ತುತ್ತೇನೆ. ತಾಜಕ ಬಟನ್ ಅನ್ನು ಒತ್ತಿದಾಗ ನೋಡಿ ಚೇಂಜ್ ಆಗೋಯ್ತು. ಇಲ್ಲಿ ಮುಂತಾ ಬಂತು ನೋಡಿ, ಮುಂತಾ ಇಲ್ಲಿ ಬಂದಿದೆ. ಆಮೇಲೆ 16 ಡಿಗ್ರಿ ಸೂರ್ಯನ 16 ಡಿಗ್ರಿ 12 ನಿಮಿಷ 48.26 ಇಂಚಸ್ ಬಂದಿದೆ, ಸೆಕೆಂಡ್ಸ್ ಬಂದಿದೆ. ಇದು ಈ ಜ್ಯೋತಿಷ್ಯ ಕಲಿತಾರಲ್ಲ ಅಂಥವರಿಗೆ ಬಹಳ ಹೆಲ್ಪ್ಫುಲ್ ಆಗ್ತದೆ. ಜ್ಯೋತಿಷ್ಯ ಕಲಿದೇ ಇದ್ದವರಿಗೆ ಇದ್ರ ಬಗ್ಗೆ ಏನು ಗಂಧ ಅಂಟುವುದಿಲ್ಲ, ಅದರಿಂದ ಅವರ ಬಗ್ಗೆ ಅದು ಅವರ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ತಾಜಕ ಅಂದ್ರೆ ತಾಜಕದಲ್ಲಿ ನಾವು ವರ್ಷ ಫಲದಲ್ಲಿ ನಾವು ನೋಡಬೇಕಾದ್ದು ಮುದ್ದ ಮಹಾದಶ, ಮುದ್ದ ವಿಂಶೋತ್ತರಿ ದಶ ನೋಡಿ. ಯಾತಕ್ಕಂದ್ರೆ ಇಲ್ಲಿ ಬರೀ 55 54 ದಿವಸದಲ್ಲಿ ಮಾತ್ರ ದಶಾ ಸಿಸ್ಟಮ್ ಸಿಗ್ತದೆ ನಮಗೆ. ಒಟ್ಟಿಗೆ ಒಂದು ಎಷ್ಟು 9 ಗ್ರಹಗಳು, 9 ಇಂಟು ನಮಗೆ 365 ಅಂದ್ರೆ 5 9 ಎಷ್ಟು ಒಂದು ಹತ್ರ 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 ನೋಡಿ ನಾನೀಗ ಹಾಕಿದ್ರೆ 1950 ಸೊ 365 ದಿವಸಕ್ಕೆ ನಾನು 365 ಡಿವೈಡ್ ಬೈ 9 ಅಂತ ಮಾಡ್ತಾ ಇದ್ದೇನೆ. 40 ದಿವಸ ಆನ್ ಅನ್ ಎವರೇಜ್ 40 ದಿವಸ ಬರ್ತದೆ. 40 ದಿವಸ ಬಂದರೆ ಅದು ರಾಹು ಮತ್ತೆ ರಾಹುಗೆ 18 ವರ್ಷ, ಗುರುವಿಗೆ 16 ವರ್ಷ, ಶನಿಗೆ 19 ವರ್ಷ, ಶುಕ್ರನಿಗೆ 20 ವರ್ಷ, ಇವರೆಲ್ಲರಿಗೂ ಒಂದು 55 60 ದಿವಸ ಬರ್ತದೆ. ಅಲ್ಲಿ ನೋಡ್ಬೋದು ನೀವು, ಇಲ್ಲೇ ಕೌಂಟ್ ಮಾಡ್ಬೋದು ನೋಡಿ. ಈಗ ಯೋಗಿನಿ ಸಾರಿ ಮುಂಥ ಎಲ್ಲಿದ್ದಾನೆ? ಧನುರಲ್ಲಿದ್ದಾನೆ. ವಾರ್ಷಿಕ ಲಗ್ನ ಎಲ್ಲಿದ್ದಾನೆ? ಧನುರಲ್ಲೇ ಇದ್ದಾನೆ. ಅಂದ್ರೆ ವಾರ್ಷಿಕೇಶ ಯಾರಾಯ್ತು? ಗುರುವಾಯ್ತು. ಮುಂಥೇಶ ಗುರುವಾಯ್ತು, ಹೌದಾ ಅಲ್ಲ? ಗುರು ಎಲ್ಲಿದ್ದಾನೆ? ಗುರು ಇಲ್ಲಿ ವೃಶ್ಚಿಕದಲ್ಲಿದ್ದಾನೆ. ಶುಕ್ರ ಮತ್ತು ಚಂದ್ರರು ಇಲ್ಲಿ ತುಲಾದಲ್ಲಿದ್ದಾರೆ. ರಾಹು ಕರ್ಕದಲ್ಲಿದ್ದಾನೆ. ಮಂಗಲ್ ಮೀನದಲ್ಲಿದ್ದಾರೆ. ಈಗ ನಾನು ಹೇಳಬೇಕಾದ ದಶ ಯಾವ್ದು ಹೇಳಿ? ನಾನು ಈಗ ಹೇಳಬೇಕಾದ ದಶ ಮಿಥುನದವರಿಗೆ. ಮಿಥುನದವರಿಗೆ ಮುಂಥ ಪಾಯಿಂಟ್ ವಾರ್ಷಿಕ ಲಗ್ನ 7ನೇ ಮನೆ ಬಂದಾಯ್ತು, ಹೌದಾ? ಸೊ 7ನೇ ಮನೆಯಲ್ಲಿ ಮುಂಥ ಮತ್ತೆ ಇದು ವಾರ್ಷಿಕ ಲಗ್ನ. ಆದ್ರೆ ವಾರ್ಷಿಕೇಶ ಮುಂತೇಶ ಎಲ್ಲಿ? ಬೃಹಸ್ಪತಿ 6ನೇ ಮನೆಯಲ್ಲಿ. ಯಾರು? ಇವರಿಗೆ ಮಿಥುನ ರಾಶಿಯವರಿಗೆ. ಸೊ ಆ ಮಿಥುನ ರಾಶಿಯವರಿಗೆ 6ನೇ ಮನೆಯಲ್ಲಿ ಇರುವುದರಿಂದ ಅವರಿಗೆ ಆರೋಗ್ಯದಲ್ಲಿ ಹಾನಿ ಅಂತ ಹೇಳೋದು ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಗೆ ರಾಹು 2ನೇ ಮನೆಯಲ್ಲಿ ಇದ್ದರೆ ಧನಸ್ಥಾನದಲ್ಲಿ ಸಡನ್ ಧನ ಸಿಗ್ತದೆ, ಫಾರಿನ್ ಕರೆನ್ಸಿ ಬರ್ಬೋದು ನಿಮಗೆ ಹೊರ ದೇಶದಿಂದ. ಯಾಕಂದ್ರೆ ಜ್ಯೋತಿಷಗಾರರಾಗಿದ್ರೆ ನಿಮಗೆ ಹೊರ ದೇಶದಿಂದ ಹಣ ಬರಲಿಕ್ಕೆ ಶುರುವಾಗ್ತದೆ ಅಂತ. ಮಿಥುನ ರಾಶಿ ಮಿಥುನ ಲಗ್ನ ಎರಡೂ ನೀವು ತೆಗೆದುಕೊಳ್ಬೋದು, ಏನು ತೊಂದರೆ ಇಲ್ಲ. ಶುಕ್ರ ಮತ್ತೆ ಚಂದ್ರ ಪಂಚಮದಲ್ಲಿದ್ದಾರೆ, ಮಾಳವ್ಯ ಯೋಗವನ್ನು ಉಂಟು ಮಾಡಿದ್ದಾನೆ. ಅದರಿಂದ ಪಂಚಮದಲ್ಲಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಶುಕ್ರ ಇರುವುದರಿಂದ ನಿಮಗೆ ಬಹಳ ಅತಿ ಉತ್ತಮವಾದ 2019ರ ಭವಿಷ್ಯ ಆಗಲಿಕ್ಕಿದೆ. ಅದೇ ಹೆಂಗಸರಿಂದ ನಿಮಗೆ ಲವ್ ಅಂಡ್ ರೊಮ್ಯಾನ್ಸ್ ಚೆನ್ನಾಗಿರುತ್ತದೆ. ಎಲ್ಲರೂ ನಿಮಗೆ ಹೆಂಗಸರೇ ದೋಸ್ತುಗಳಾಗ್ತಾರೆ 2019ರಲ್ಲಿ. ಸೊ ಆದ್ರಿಂದ ಮಿಥುನ ರಾಶಿ ಮಿಥುನ ಲಗ್ನದವರೇ ಹುಷಾರಾಗಿರಿ. ಯಾರಾದರೂ ಇಂಡಸ್ಟ್ರಿಯಾಲಿಸ್ಟ್ ಕೂಡ ನಿಮ್ಮ ಹತ್ರ ಬರಬಹುದು, ಆಯ್ತಾ? ಆಮೇಲೆ ಶನಿ ಮತ್ತೆ ಸೂರ್ಯ ಎಲ್ಲಿದ್ದಾನೆ? ಸೂರ್ಯ ಒಂದೇ ತಿಂಗಳಲ್ಲಿ ಇರ್ತಾನೆ ಧನುರ್ಮಾಸದಲ್ಲಿ, ಆಯ್ತಾ? ಯಾವುದು 15 ಜನವರಿ, 16 ಜನವರಿ ಅಥವಾ 14 ಜನವರಿಯಲ್ಲಿ ಸಂಕ್ರಾಂತಿ ಎಂದು ಅವನು ಎಲ್ಲಿಗೆ ಹೋಗ್ತಾನೆ? ಮೇಷಕ್ಕೆ ಮೂವ್ ಆಗ್ತಾನೆ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಸೂರ್ಯ ಅಲ್ಲೇ ಇರೋದ್ರಿಂದ, ಶನಿ ಮತ್ತು ಸೂರ್ಯ ಒಟ್ಟಿಗೆ ಇರೋದ್ರಿಂದ ಪಿತೃ ಇದು ದೋಷ ಅಂತೂ ಕರಿತೇವೆ. ಅಥವಾ ತಂದೆಯಿಂದ ತೊಂದರೆ, ತಂದೆಯಿಂದ ಹರ್ಡಲ್ಸ್, ತಂದೆಯಿಂದ ನಿಮಗೆ ಏನು ಭಾಗ್ಯ ಬರುವುದಿಲ್ಲ, ನಿಮ್ಮ ಬಾಸಿನ ಆಫೀಸ್ ಬಾಸಿನಿಂದ ಭಾಗ್ಯ ಇಲ್ಲ ನಿಮಗೆ. ಆಮೇಲೆ ಗೌರ್ಮೆಂಟಿಂದ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಬರುವ ಸಾಧ್ಯತೆ ಉಂಟು. ಕೇತು ನಿಮಗೆ ಅಷ್ಟಮದಲ್ಲಿದ್ದಾನೆ. ಕೇತು ಅಷ್ಟಮದಲ್ಲಿರುವಾಗ ಅಕಲ್ಟ್ ಸೈನ್ಸ್ ಅಂದರೆ ಜ್ಯೋತಿಷ್ಯದ ಜ್ಞಾನ ಅಥವಾ ವೇದ ಉಪನಿಷತ್ತು ಬರ್ತದೆ. ಮೊನ್ನೆ ಒಬ್ಬರು ರಿಯಾದಿನವರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ರು, ಉಪಾಧ್ಯಾಯರು ನಾನು 5 ಸೂಕ್ತಗಳನ್ನು ಭಯಹಾಟ್ ಹೊಡೆದೆ, ಯಾಕಂದ್ರೆ ಫೆಬ್ರವರಿಯಿಂದ ನಾನು ನಿಮ್ಮ ಬೆಂಗಳೂರಿಗೆ ಬರ್ತಾ ಇದ್ದೇನೆ ಪರ್ಮನೆಂಟ್ ಆಗಿ ಅಂತ. ಬಹಳ ಅತಿ ಒಳ್ಳೆಯ ಉತ್ತಮ ಜನ ನನ್ನ ವಿಡಿಯೋಗಳನ್ನು ನೋಡಿ ಹೊಗಳ್ತಾ ಇದ್ರು. ಇದು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಇದನ್ನು ನಾನೇನು 70 mm ರೀಲ್ ಬಿಡ್ತಾ ಇಲ್ಲ. ಎಲ್ಲ ಆಲ್ಮೋಸ್ಟ್ ಆಲ್ ಜನರು ನನ್ನ ವಿಡಿಯೋಗಳನ್ನ ನೋಡಿ ಬಹಳ ಖುಷಿ ಪಡ್ತಾ ಇದ್ದಾರೆ. ಯಾಕಂದ್ರೆ ಈ ರೀತಿಯಾಗಿ ಒಂದು ಸೈಂಟಿಫಿಕ್ ಆಗಿ ಹೇಳುವಂಥವರು ಕನ್ನಡದಲ್ಲಿ ಯಾರು ಇಲ್ಲ ಅಂತ ಅವರ ಅನುವಾದ ಆಯ್ತಾ. ಮೊನ್ನೆ ಗಂಗಾಂಬಿಕೆ ಬೆಂಗಳೂರಿನ ಮೇಯರ್ ಕೂಡ ಅಸ್ಟ್ರಾಲಜಿಕಲ್ ಕಾನ್ಫರೆನ್ಸ್ ಅಲ್ಲಿ ಬಂದು ಟಿವಿಯಲ್ಲಿ ಬರುವಂತಹ ಜ್ಯೋತಿಷ್ಯಗಾರರನ್ನ ನೀವು ನಿಲ್ಲಿಸಬೇಕು, ನಿಮ್ಮಂಥವರೆಲ್ಲ ಹೆಚ್ಚಿಗೆ ಬರ್ತಾ ಇರಬೇಕು ಅಂತ ಹೇಳಿ ನಮ್ಮ ಆಸ್ಟ್ರಾಲಜಿಕಲ್ ಕಾನ್ಫರೆನ್ಸ್ ಅಲ್ಲಿ ಸುಮಾರು 800 ಜನ ಜ್ಯೋತಿಷ್ಯಗಾರರ ಮುಂದೆ ಅವರು ಕೂಡ ಹಾಗೆ ಒಂದು ನೀವು ಒಂದು ಲೆಟರ್ ಕೊಡಿ ಅಂತ ಎಲ್ಲರೂ ನಮ್ಮ ಆಸ್ಟ್ರಾಲಜಿಕಲ್ ಕಾನ್ಫರೆನ್ಸಿನ ಪ್ರೆಸಿಡೆಂಟರಾದ ವಿಜಯಕುಮಾರ್ ಅವರಿಗೆ ಹೇಳಿದರು. 12ನೇ international astrological conference. Okay, so ಅಲ್ಲಿ ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೊಟ್ಟದ್ದು ಅದು ನಮಗೆಲ್ಲ ಒಳ್ಳೆಯದೇ ಹರ್ಷವನ್ನು ತಂದಿರುತ್ತೆ. ಇನ್ನು ಮಂಗಲ್ 10ನೇ ಮನೆಯಲ್ಲಿದ್ದಾನೆ. 10ನೇ ಮನೆಯಲ್ಲಿ ಮಂಗಲ್ ಇರುವುದರಿಂದ ನಿಮಗೇನಾಗ್ತದೆ, ಈ ಮಿಥುನ ರಾಶಿಯವರಿಗೆ ಒಂದು ರೀತಿಯಲ್ಲಿ ಕರ್ಮದಲ್ಲಿ ಶಿಸ್ತು, 5 ನಿಮಿಷ ಲೇಟ್ ಬಂದರೂ ಕೂಡ ಅವರು ಟಾಲರೇಟ್ ಮಾಡುವುದಿಲ್ಲ. ಆದರೆ ಅದು ಲಾಭಾಧಿಪತಿ, ಭೂಮಿಯಿಂದ ಲಾಭ ಅವರಿಗೆ, ಆಯ್ತಾ, ರೆಂಟಲ್ ಬಾಡಿಗೆ ಬರುವ ಸಾಧ್ಯತೆ ಉಂಟು ಅಂತ. ಈಗ ಅದೇ ರೀತಿ ನೀವು ಇಲ್ಲಿ ರಾಹು ನೋಡಿ, ರಾಹುವಿನ ದಶೆ ಇಲ್ಲಿದೆ. ಈ ದಶೆಯಲ್ಲಿ ನಿಮಗೆ ಮಹಾದಶೆಯಲ್ಲಿ ನಿಮಗೆ ಏನಾಗ್ತದೆ, ಧನಾಗಮನ ಉಂಟು. ಆದರೆ ಕುಟುಂಬದಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ಲಿಕ್ಕಿದೆ. ಇನ್ನು ಬೃಹಸ್ಪತಿ ಮಹಾದಶೆ, ಮುದ್ದ ಮಹಾದಶೆಯಲ್ಲಿ ಏನಾಗ್ತದೆ, ಆರನೇ ಮನೆ. ಈ ಒಂದು ಪೀರಿಯಡ್ ಅಲ್ಲಿ ನೀವು ಆಸ್ಪತ್ರೆಗೆ ಸೇರಿದ್ರು ಕೂಡ ವಾಪಸ್ ಬರ್ತೀರಾ. ಇದು ಶನಿ ಇದೆ ಇದರಲ್ಲಿ. ಈ ಒಂದು ಮಹಾದಶೆಯಲ್ಲಿ ನಿಮಗೆ ಏನಾಗ್ತದೆ, ಧರ್ಮ ಕರ್ಮ ಇದು ಮಿಥುನ ರಾಶಿಯವರಿಗೆ ಯೋಗಕಾರಕ ಗ್ರಹ. ಆದರೂ ಕೂಡ ಅವನು ತಂದೆಯ ಜೊತೆಗೆ ಇರುವುದರಿಂದ ಅಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಅಂತ ಹೇಳ್ಬೋದು. ಬುಧ ನೋಡಿ, ಬುಧ ಎಲ್ಲಿದ್ದಾನೆ ನಿಮಗೆ? ಬುಧ ಆರನೇ ಮನೆಯಲ್ಲಿದ್ದಾನೆ. ಒಂದು ಲಗ್ನಾಧಿಪತಿ ಮತ್ತು ಸುಖಾಧಿಪತಿ ಆರನೇ ಮನೆಯಲ್ಲಿ ಇದ್ದರಿಂದ ನಿಮ್ಮ ಸುಖ ಮತ್ತು ಎಲ್ಲ ಅಲ್ಲಿಗೆ ರೋಗಕ್ಕೆ ಹೋಯಿತು ಅಂತ ಹೇಳ್ಬೋದು ಈ ಪೀರಿಯಡ್ ಅಲ್ಲಿ. ಕೇತುವಿನ ಭುಕ್ತಿ ಮಹಾದಶೆ ಇಲ್ಲಿ ನೋಡಿ, ಶುಕ್ರನ ಮಹಾದಶೆ ಇದಿಷ್ಟು ಪೀರಿಯಡ್ ನಲ್ಲಿ ನಿಮಗೆ ಅತಿ ಉತ್ತಮವಾಗಿ ಆಗ್ಲಿಕ್ಕಿದೆ. ಯಾಕಂದ್ರೆ ಶುಕ್ರ ಪಂಚಮಾಧಿಪತಿ ಹಾಗೂ ವ್ಯಯಾಧಿಪತಿಯಾಗಿ ನೀವು ಫಾರಿನ್ ಕಂಟ್ರೀಸಿಗೂ ಹೋಗುವಂತ ಸಾಧ್ಯತೆ ಉಂಟು. Brief trip, okay.
ಸೂರ್ಯನ ಮಹಾದಶೆಯಲ್ಲಿ ನಿಮ್ಮ ಕಮ್ಯುನಿಕೇಶನ್ ಬಹಳ ಚೆನ್ನಾಗಿ ನಡೀತದೆ ಅಂತ ಹೇಳ್ಬೋದು ಈ ಒಂದು ವಿಚಾರದಲ್ಲಿ, ಆಯ್ತಾ? ಒಳ್ಳೆ ಬರವಣಿಗೆ ಎಲ್ಲ ಬಹಳ ಫಸ್ಟ್ ಕ್ಲಾಸ್ ಆಗಿ ನಡೀತದೆ. ಚಂದ್ರನ ಮಹಾದಶೆಯಲ್ಲಿ ನಿಮಗೆ ಚಂದ್ರ ಎಲ್ಲಿದ್ದಾನೆ ಅಂತ ನೋಡಿದ್ರೆ ವೃಷಭ ರಾಶಿಯಲ್ಲಿ ಇದ್ರೆ ಉಚ್ಚ ಚಂದ್ರ ಹಾಗೂ ಎರಡನೇ ಮನೆ ಅಧಿಪತಿ, ಆದ್ರೆ ತಾಯಿಯಿಂದ ಧನ ಲಾಭ, ನಿಮಗೆ ಧನಕ್ಕೇನು ತೊಂದರೆ ಇಲ್ಲ ಅಂತ ಹೇಳ್ಬೋದು. ಕೊನೆಯಲ್ಲಿ ಕುಜನ ಮಹಾದಶೆ ನಡೀತದೆ, ಆಯ್ತಾ? ಈ ರೀತಿಯಾಗಿ ನೀವು ಹೇಳಬೇಕೇ ವಿನ ಸುಮ್ಮನೆ ವಡ್ರ ತರ ಜ್ಯೋತಿಷ್ಯವನ್ನು ಹೇಳಲೇಬಾರದು. ಆಮೇಲೆ ಯೋಗಿನಿ ಸಹಂ ಇದೆಲ್ಲ ಹೇಳ್ತಾರೆ. ಸಹಂ ಅಂದ್ರೆ ಇಲ್ಲೊಂದು ರೈಟ್ ಮೌಸ್ ಕ್ಲಿಕ್ ಮಾಡಿ ಸಹಂ ಒತ್ತಿ ಬರ್ತದೆ ನಿಮಗೆ ಸಹಂಸ್ ನೋಡಿ ಇದೆಲ್ಲ.